ಸರ್, ಈ ಭಿಕ್ಷುಕರು ಅಲ್ಲಿ ಇರ್ತಕ್ಕಂಥ ಕೆಲವೊಬ್ರು ಅನ್ಐಡೆಂಟಿಫೈಡ್ ಅನ್ಕ್ಲೈಮ್ಡ್ ಬಾಡೀಸ್ಗಳೆಲ್ಲ ಸಿಕ್ಕರೆ ಅವರಿಗೆ ದಿಕ್ಕು ದೆಸೆನೇ ಇರೋದಿಲ್ಲ ಸರ್.
ಅದು ಇಲ್ಲಿ ಯಾಕೆ ಹೋಗಿದ್ದ, ಇಲ್ಲಿ ಯಾಕೆ ಹೋಗಿದ್ದಾರೆ ಅವರು?
ಆ ಥರ
ಅಲ್ಲಿ ಕಳ್ಳತನದಿಂದ ಯಾಕೆ ಹೋಗಿದ್ದಾರೆ? ನ್ಯಾಚುರಲ್ ಡೆತ್ ಆಗಿತ್ತು, ಭಿಕ್ಷುಕರಿದ್ದರೆ ಸ್ಮಶಾನದಲ್ಲಿ ಹೋಗಿ ಹೋಗಿದ್ದಾರೆ.
ಅವಾಗ ರುದ್ರಭೂಮಿನೇ ಇರ್ಲಿಲ್ವಂತಲ್ಲ ಸರ್, ಮೇ ಬಿ
ಇತ್ತದು, ಯಾರು ಹೇಳಿದ್ರಿ? ರುದ್ರಭೂಮಿ ಇತ್ತು, ಇವರೆಲ್ಲಿ ಅಲ್ಲಿ ಇತ್ತು ರುದ್ರಭೂಮಿ ಇತ್ತು.
2003ರ ಹಿಂದೆ.
ಇದೇ ಅಲ್ಲಿ ಧರ್ಮಸ್ಥಳದ ರುದ್ರಭೂಮಿ ಇಲ್ಲೇನ್ರಿ?
ಹ್ಞೂ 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 ಹ್ಞೂ
ಅದೇನು ಸಣ್ಣ ಚಿಕ್ಕ ಹಳ್ಳಿನ, ದೊಡ್ಡ ಹಳ್ಳಿನೇ ಅದು. ಅಲ್ಲಿ ಬೇರೆ ಇವ್ರು ಹೇಳಿದ್ದು ಕಾಡಿನಲ್ಲಿ ಹೋಗಿದ್ದೀನಿ ಅಂತ.
ಹ್ಞೂ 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 ರ್ಯಾಂಡಮ್ ಬೇರೆ ಬೇರೆ ಕಡೆ.
ಈಗ ಅಫೆನ್ಸ್ ಮಾಡಿ ತೊಗೊಂಡು ಹೋಗಿ ಎಲ್ಲಾರದ್ರಿಗೆ ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಂಡು ಹೋಗಿತಾರ?
ಹ್ಞೂ ಹ್ಞೂ ಓಕೆ.
ಮರ್ಡರ್ ಮಾಡಿದ್ದಾದ್ರು ಪರ್ಮಿಷನ್ ತೊಗೋತಾರ?
ಹ್ಞೂ ಹ್ಞೂ
ಅನ್ವಾಂಟೆಡ್ ಪ್ಲೇಸ್ನಲ್ಲಿ ಗೊತ್ತಾಗಲಾರ್ದಂಗೆ ಕಾಡಿನಲ್ಲಿ ಹೋಗಿ ಹೋಗಿತಾರೆ.
ಹ್ಞೂ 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 ಹ್ಞೂ
ಅಂತಲ್ಲಿ ಹೋಗಿದ್ದಾನೆ. ಈಗ ಅಲ್ಲಿ ಮರ ಗಿರ ಬೀಳೋದು ದೊಡ್ಡ ಆಗಿರ್ಬೋದು, ಏನು ತೊಂದರೆ ಆಗಿದ್ರೆ ಆಗಿರಲಿ. ಬಟ್ ಒಂದು ನಾಲ್ಕೈದು ಡೆಡ್ ಬಾಡಿ ಸಿಕ್ಕರೆ ಸಾಕು ನಮಗೆ.
ಹ್ಞೂ
367 ಏನು ಸಿಗೋದು ಬೇಕಾಗಿಲ್ಲ.
ಹ್ಞೂ
ಅದ್ರ ಮೇಲೆ ಪತ್ತೆ ಹಚ್ಚಬಹುದು. ಅದು ಐಡೆಂಟಿಫೈ ಆಗಬೇಕು.
ಹ್ಞೂ
ಮೇನ್ ಅಂದರೆ ಈ ಬಾಡಿ ಇಷ್ಟು ವರ್ಷದ್ದು, ಇದು ಗಂಡೋ ಹೆಣ್ಣೋ ಅಂತ ಅದನ್ನು ಐಡೆಂಟಿಫೈ ಮಾಡಿದ್ರೆ ನಾವು ತನಿಖೆ ಭಾಳ ಸರಳ ಆಗ್ತದೆ. ಒಂದಕ್ಕೊಂದು ಲಿಂಕ್ ಸಿಗ್ತವೆ, ಅದರ ಮೇಲಿಂದ ನಾವು ತನಿಖೆ ಮಾಡಿ ಕ್ರಮ ಕೈಗೋಬಹುದು.
ಬಟ್ ನನಗೆ ಮಾಧ್ಯಮಗಳಲ್ಲಿ ನೀವು ಹಂಚ್ಕೊಂಡಂಥ ಒಂದು ಮಾಹಿತಿ ಸರ್, ಯಾಕೆಂದರೆ ನಿಮ್ಮ ಬ್ರದರ್ ಅವರು ಹೇಳಿದಂಥ ಮಾಹಿತಿ, ಆ ಥರದ ಕೆಲವೊಂದು ವಿಷಯಗಳನ್ನು ಕೇಳ್ಪಟ್ಟಿದ್ದೀರಾ ಸರ್?
ಇಲ್ಲ, ಅದು ನಾನು ಹೌದು ಹೌದು, ನಾನು ಒಂದು 20 ವರ್ಷದಿಂದ ಅಲ್ಲಿ ಅವನು ಇನ್ಸ್ಪೆಕ್ಟರ್ ಇದ್ದ, ನಮ್ಮ ಬ್ರದರು ಅಣ್ಣಾಜಿ ಮಾಲಗತ್ತಿ ಅಂತ ಇನ್ಸ್ಪೆಕ್ಟರ್ ಇದ್ದ.
ಧರ್ಮಸ್ಥಳ ಸುತ್ತಮುತ್ತ ಏನೋ ನಡೀತಾ ಇದೆ, there is ಸಮಥಿಂಗ್ ಅಂತ. ಯಾರು ನಿಮ್ಮ ಬ್ರದರ್? ಹ್ಞೂ ಹ್ಞೂ ಓಕೆ. ಹ್ಞೂ
ಅವನು ನನಗೆ ಹೇಳ್ತಾ ಇದ್ದ, ಅಣ್ಣ ಅಲ್ಲಿ ಭಾಳ ಅನ್ಯಾಯ ನಡೀತಾ ಇದೆ, ತುಂಬ ಜನರಿಗೆ ತೊಂದರೆ, ಅಮಾಯಕರಿಗೆ ತೊಂದರೆ ಆಗ್ತಾ ಇದೆ, ಈ ಲ್ಯಾಂಡ್ ಬೇಕಂದ್ರೆ ಬೇಕು, ಅವ್ರೇನು ಹೇಳಿದ್ದು ದುಡ್ಡು ಕೊಟ್ಟು ಅವ್ರು ಹೇಳ್ದಂಗೆ ದುಡ್ಡು ತೊಗೋಬೇಕು, ಲ್ಯಾಂಡ್ ಕೊಡಬೇಕು, ಆ ಥರ ಮಾಡ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಏನು ಅನ್ಯಾಯ ಭಾಳಷ್ಟು ನಡೀತವೆ, ಅದು ಏನು ಪ್ರೆಷರ್ ಭಯಂಕರ ಇರ್ತದೆ, ನಮಗೆ ಯಾವುದೂ ಕ್ರಮ ತಗೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದವ.
ಹ್ಞೂ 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 ಹ್ಞೂ
ಅದು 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 ಈಗ ನೋಡಿದ್ರೆ ನಿಜ ಅನ್ನಿಸ್ತದೆ ನನಗೆ.
ಹ್ಞೂ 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 ಓಕೆ.
ಆ ದೇವರು ಮಂಜುನಾಥನೇ ಕಾಪಾಡಬೇಕು ಅಲ್ಲಿ ಜನರಿಗೆ ಅಂತ ಅಂತಿದ್ದ.
ಓ ಹೋ ಹೋ.
ಅಷ್ಟೊಂದು ಅಸಹಾಯಕತೆ ಅಂತ ಹೇಳ್ತಿದ್ದವ.
ಹ್ಞೂ ಹ್ಞೂ
ಮತ್ತು ಅವನು ನಿಷ್ಠುರ ಮನುಷ್ಯ, ಭಾಳ ಸ್ಟ್ರೇಟ್ ಫಾರ್ವರ್ಡ್ ಆಫೀಸರ್ ಇದ್ದವ.
ಓಕೆ ಓಕೆ.
ಅದು ಈ ಥರ ಆದಾಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಮಾಡಿದ್ದಾರೆ. ಈಗಾದರೂ ಸರ್ಕಾರ ಎಚ್ಚೆತ್ಕೊಂಡು SIT ನೇಮಿಸಿದ್ದಾರೆ. ಒಳ್ಳೆ ರೀತಿಯಿಂದ ತನಿಖೆ ಮಾಡಲಿ. ಅವ್ರ ಮೇಲೆ ಯಾರೂ ಪ್ರೆಷರ್ ಮಾಡಬಾರ್ದು.
ಹ್ಞೂ
ಯಾವುದೇ ಸರ್ಕಾರದಲ್ಲಿ ಯಾವುದೇ ಮಂತ್ರಿಗಳಿರಲಿ, ಯಾರೂ ಏನೂ ಮಾಡೋಕ್ಕೆ ಹೋಗ್ಬಾರ್ದು. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಲಿ. ಫ್ರೀ ಹ್ಯಾಂಡ್ ಕೊಟ್ಟರೆ ಖಂಡಿತವಾಗಿಯೂ ಒಳ್ಳೆ ಟೀಮ್ ಇದೆ.
ಹ್ಞೂ
ಅವರು ಯಾರು ನೊಂದವರಿಗೆ, ಯಾರಿಗೆ ತೊಂದರೆ ಆಗಿದೆ, ಯಾರು ಅತ್ಯಾಚಾರ ಆಗಿದೆ, ಯಾರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಯಾರಿಗೆ ನ್ಯಾಯ ಸಿಕ್ಕಿಲ್ಲ ಅಂಥವ್ರಿಗೆ ನ್ಯಾಯ ಕೂಡ ಖಂಡಿತವಾಗಿಯೂ ಇವರು ತನಿಖೆ ಮಾಡಿ ನ್ಯಾಯ ಸಿಗುವ ಹಾಗೆ ಮಾಡ್ತಾರಂತ ನಂದು ವಿಶ್ವಾಸ.
ಎಲ್ಲ
ನೋಡಿ, ಎಲ್ಲ ಪೊಲೀಸ್ ಅಧಿಕಾರಿಗಳು ಕೆಟ್ಟವರಲ್ಲ, ಒಳ್ಳೆ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ, ಇನ್ನೂ ಇದ್ದಾರೆ, ಮುಂದೂ ಇರ್ತಾರೆ.
ಹೌದು ಹೌದು, ಸೀರಿಯಸ್ಲಿ ಸರ್. ಹ್ಞೂ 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 ಹ್ಞೂ
ಕೆಲವೊಬ್ಬರು ಈಗ ಯಾವುದೋ ಒಂದು ಪ್ರೆಷರ್ಗೆ ಈಲ್ಡ್ ಆಗಿರ್ತಾರೆ.
ಹ್ಞೂ ಹ್ಞೂ
ಬಟ್ ಅನೇಕ ಅಧಿಕಾರಿಗಳು, ನಿಷ್ಠೂರ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಅಂತಿಲ್ಲ, ಎಲ್ಲ ಡಿಪಾರ್ಟ್ಮೆಂಟು ನಾವು ಪೂರ ಹಾಳಾಗಿದೆ ಅಂತ ನಾವು ಹೇಳೋದಿಲ್ಲ. ಎಲ್ಲ ಎಲ್ಲ ಕಾಲಕ್ಕೂ ಇರ್ತವೆ. ನಾವು ಈ ಸಮಾಜದಿಂದ ಬಂದವ್ರು ತಾನೇ. ನಾವೇನು ಲಂಡನ್ದಿಂದ ಮ್ಯಾಗ್ನಿಂದ ಸ್ಕಾಟ್ಲ್ಯಾಂಡಲ್ಲಿಂದ ಬಂದು ಇಲ್ಲಿ ನೌಕರಿ ಮಾಡ್ತಾ ಇಲ್ಲ. ಇದೇ ಸಮಾಜದಲ್ಲಿ ಹ್ಯಾಂಗೆ ಕೆಟ್ಟ ಹುಳುಗಳು ಇರ್ತಾವೆ, ನಮ್ಮಲ್ಲಿ ಅದು ಒಂದು ನಾಲ್ಕು ಹುಳುಗಳು ಸೇರಿರ್ತವೆ, ಏನು ಮಾಡ್ಲಿಕ್ಕಾಗಲ್ಲ. ಅಂಥವ್ರನ್ನ ನೆಗ್ಲೆಕ್ಟ್ ಮಾಡಿ ಯಾವನು ಒಳ್ಳೆ ಅಧಿಕಾರಿ ಇದ್ದಾನೆ, ಒಳ್ಳೆ ನುರಿತ ಅಧಿಕಾರಿ, ತಜ್ಞ ಇದ್ದಾನೆ, ಯಾವನು ನಿಷ್ಠುರದಿಂದ ನಿರ್ಭಿಡೆಯಿಂದ ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾನೆ, ಅಂಥವ್ರಿಗೆ ಕರ್ಕೊಂಡು ಮಾಡಿದ್ರೆ ಸರಿಯಾದಂಥ ನ್ಯಾಯ ಸಿಗ್ತದೆ. ಅವ್ರಿಗೆ ಯಾವುದೇ ರೀತಿ ಪ್ರೆಷರು ಒತ್ತಡ ಹೇರಬಾರ್ದು, ಯಾರ ಕಡೆಯಿಂದನೂ ಹೇರಬಾರ್ದು, ಸರ್ಕಾರ ಕಡೆಯಿಂದ ಆಗಲಿ ಯಾರ ಕಡೆಯಿಂದ ಆಗಲಿ ಪ್ರೆಷರ್ ಬರಬಾರ್ದು. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ಖಂಡಿತವಾಗಿಯೂ ನ್ಯಾಯ ಸಿಗ್ತದೆ.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಕೇಳ್ತಾ ಇರೋದು, ಈ ಥರದ ಭೀಮಾ ಅನ್ನೋ ವ್ಯಕ್ತಿಗಳು ಸರ್, ಈ ಥರ ಬ್ರೂಟಲ್ ಮರ್ಡರ್ ಕೇಸ್ಗಳಲ್ಲೂ ಕೂಡ ಆ ಥರ ಬಂದು ಪ್ರಾಮಾಣಿಕವಾಗಿ ಒಪ್ಕೊಳ್ಳೋ ಸನ್ನಿವೇಶಗಳಲ್ಲಿ ಅವ್ರು ಹೇಳೋ ಸತ್ಯಾಸತ್ಯತೆಗಳನ್ನು ನೀವು ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಆ ಥರದ ಯಾವ ಥರ ಕೇಸ್ ನೋಡಿದ್ದೀರಾ ಅಂತ ಸರ್? ಅವ್ರ ಮನಸ್ಥಿತಿ ಹೇಗಿರುತ್ತೆ ಅನ್ನೋ ರೀತಿ.
ಈಗ ನಾನು ಒಂದೆರಡು ಉದಾಹರಣೆ ಹೇಳಿದೆ. ನಾನು ಈಗ ಒಂದು ಹಲ್ಲು ಹಾಕ್ಸ್ಕೊಂಡಿದ್ದೆ ಹೇಳಿದೆ.
ಹ್ಞೂ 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 ಹ್ಞೂ
ಹಲ್ಲು ಒಂದು ಮರ್ಡರ್ ಕೇಸ್ ಆಗಿತ್ತು ನಮ್ಮಲ್ಲಿ.
ಹ್ಞೂ
ಇಲ್ಲ, ಮರ್ಡರ್ ಅಲ್ಲ, ನ್ಯಾಚುರಲ್ ಆಗಿ ಸತ್ತ ಸಾವ್ಕಾರ ಒಬ್ಬ, ಸಾವ್ಕಾರ ಸತ್ತ.
ಓಕೆ ಓಕೆ
ಅವನು ಎರಡು ಬಂಗಾರಲ್ಲಿ ಹಾಕ್ಸ್ಕೊಂಡಿದ್ದ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅವು ಹೆಣ ಮುಚ್ಚಿ ಬಂದರು ಪಾಪ ಸಾವ್ಕಾರ. ಬಂಗಾರ ಸಾವ್ಕಾರ ನಮ್ಮ ಕಡೆ ಅದೊಂದು ನಾರ್ತ್ ಕರ್ನಾಟಕದಲ್ಲಿ ಸಾವ್ಕಾರ ಇದ್ದವ ಬಂಗಾರಲ್ಲಿ ಹಾಕಿಸ್ತಾನೆ, ಉಳಿದವರೆಲ್ಲ ಕಬ್ಬಿಣದೋ ಸ್ಟೀಲ್ದೋ ಬೆಳ್ಳಿದೋ ಹಾಕಿಸ್ತವೆ.
ಹೋ ಓಕೆ ಓಕೆ. ಬೆಳ್ಳಿದು ಆ ಥರದ್ದು. ಹ್ಞೂ ಹ್ಞೂ
ಇವ ಶ್ರೀಮಂತ ಅಂದ್ಕೊಳ್ಳಿ ಸ್ವಲ್ಪ ದುಡ್ಡು ಇರೋವಂಥ ವ್ಯಕ್ತಿ ಅದನ್ನು ಹಾಕೊಂಡಿದ್ದ. ಹಾಕೊಂಡು ಬರೀಡ್ ಮಾಡಿ ಬಂದು ನೆಕ್ಸ್ಟ್ ಡೇನೇ ಆ ಡೆಡ್ ಬಾಡಿ ಹೊರಗೆ ಬಂತದು.
ಓ
ಅವ್ರು ಬಂದು ಸಂಬಂಧಿಕರು ಬಂದು ನೋಡ್ರಿ, ನಮ್ಮ ನಿನ್ನೆ ಮಣ್ಣು ಮಾಡೀವಿ ನಾವು, ಇವತ್ತು ಡೆಡ್ ಬಾಡಿ ಹೊರಗೆ ಬಂದುಬಿಡ್ತಿದೆ.
ಹ್ಞೂ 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 ಹ್ಞೂ
ನಾವು ಅದು ಹೆಂಗೆ ಬಂತಪ್ಪ ಇದು ಅಂತ ತಿಳಿದು ನಾವು ಏನೋ ತೋಳುಗಳ ಏನಾದರೂ
ಹ್ಞೂ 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 ಬಂದು ತಿನ್ಲಿಕ್ಕೆ ಮಣ್ಣು ಕೆರೆದಿರ್ಬೋದು ಅಂತ.
ಹೊರಗೆ ತಿನ್ನಲಿಕ್ಕೆ ಮಣ್ಣು ಕೆದರಿಬೋದು ಅಥವಾ ಇವ್ರ ಮ್ಯಾಗ ಹೋಗ್ದಿರ್ಬೋದು, ಅದಕ್ಕೆ ಹೊರಗೆ ಬಂದದ ಅಂತ ನಾವು ಹೋದ್ವಿ ನೋಡೋಕೆ. ಹೋದ ಬಾಯಿ ಆ ಮಾಡ್ಕೊಂಡು ಬಿದ್ದಿತ್ತದು ಡೆಡ್ ಬಾಡಿ.
ಹ್ಞೂ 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 ಹ್ಞೂ
ಬಾಯಿ ಆ ಮಾಡ್ಕೊಂತ ಆಮೇಲೆ ಅವ ನಮಗೆ ಇದು ಹೆಂಗೆ ಬಂತು, ನಾವೇನು ತಿಳ್ಕೊಂಡಿವಿ ಡೆಫಿನೆಟ್ಲಿ ಇದು ತೋಳ ಗಿಳ ಬಂದು
ಹ್ಞೂ ಹ್ಞೂ
ಮಾಡಿದೆ, ತಿನ್ಲಿಕ್ಕೆ ಮಾಡಿದೆ ಅಂತ ನಾವು ತಿಳ್ಕೊಂಡಿವಿ. ಆಮೇಲೆ ಅವ ಓನರ್ ಅವ್ರ ಸಂಬಂಧಿಕ ಒಬ್ಬ ಇದ್ದ, ಅವ್ರ ಮಗನೋ ಏನೋ ಸೊಸೆ ಏನೋ ಆಗ್ಬೇಕು, ಅವ್ರು ಐಡೆಂಟಿಫೈ ಮಾಡಿದ್ರು, ಸರ್ ನಮ್ಮ ತಂದೆಗೆ ಎರಡು ಬಂಗಾರಲ್ಲಿ ಹಾಕ್ಸಿದ್ವಿ, ಹಲ್ಲು ಇಲ್ಲ ಅಂತಂದ್ರು.
ಹ್ಞೂ ಹ್ಞೂ <laughs> ಓಕೆ ಓಕೆ. ಓ ನೋಡಿ ಹೆಂಗಿದೆ ಟ್ವಿಸ್ಟ್.
ಹಾಂ, ಹಲ್ಲು ಇಲ್ಲ ಅಂದರು. ಹಲ್ಲು ಇಲ್ಲ ಅಂದ್ಕೂಡಲೇ ಏ ನನ್ನ ಮಕ್ಕಳು ಯಾರೋ ಕಳ್ಳರ ಮಕ್ಕಳು ಗೊತ್ತಿದ್ದವರು ಇದು ನಮ್ಮ ಹಲ್ಲು ಕಿತ್ಕೊಂಡು ಹೋಗಿದ್ದಾರೆ. ಬಂದು ಡೆಡ್ ಬಾಡಿ ತೆಗೆದು ಪಕ್ಕಡ್ಲಿಂದ ಎರಡು ಬಂಗಾರ ಹಲ್ಲು ಕಿತ್ಕೊಂಡು ಹೋಗಿದ್ದಾರೆ ಗೊತ್ತಿರೋರು.
ಹಾಂ ಹಾಂ ಗೊತ್ತಿರೋರು ಅಂತ. ಹಾಂ ಹಾಂ
ಇದು ಈ ಹಲ್ಲುಗಳಲ್ಲಿ ಅಂಥದ್ದು ಏನಾದರೂ ಐಡೆಂಟಿಫೈ ಅಂದ್ರೆ ಆ ಡೆಡ್ ಬಾಡಿ ಐಡೆಂಟಿಫೈ ಮಾಡ್ಬೋದು ನಾವು.
ಹ್ಞೂ
ಹಲ್ಲೇನು ಹಾಳಾಗೋದಿಲ್ಲ, ಕೊಳೆಯೋದಿಲ್ಲ, ಹಾಗೆ ಇರ್ತದೆ, ಅದು ಮೆಟಲ್ ಇರ್ತದಲ್ಲ.
ಹೌದು ಹೌದು.
ಇವನ್ ಇನ್ನೊಂದು ತಾಯ್ತ ಕಟ್ಟಿದ ಕೇಸು, ಒಂದು ಮರ್ಡರ್ ಆಗಿತ್ತು.
ಹ್ಞೂ
ನಮ್ಮ ಕಾನ್ಸ್ಟೇಬಲ್ಲು ನಶಿಕ್ನಲ್ಲಿ ರೇಡ್ ಮಾಡೋಕ್ಕೆ ಹೋದಾಗ, ನಶಿಕ್ನಲ್ಲಿ ಅಲ್ಲಿ ಬೆಳಗಾವದಲ್ಲಿ ಅಲ್ಲಿ ಕಂಟ್ರಿ ಸರ ಇದು
ಹ್ಞೂ
ಇಲ್ಲಿ ಸೆಟ್ ಲಿಕ್ಕರ್ ಇರ್ತದಲ್ಲ, ಅದನ್ನು ತರ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತರುವಾಗ ಇವನು ಅಡ್ಡ ಹೋಗಿದ್ದಾನೆ.
ಹ್ಞೂ ಹ್ಞೂ
ನೋಡಿ ಇದು ಏನಿದು ಹಿಡ್ದಾನೆ. ಹಿಡಿದ ಕೂಡಲೇ ಅವ್ರಿಗೆ ಇವ್ರಿಗೆ ವಾದ ಆಗಿ ಹಂಗೆ ಹೊಡೆದ್ಬಿಟ್ರು. ಸತ್ತವ.
ಹ್ಞೂ ಹ್ಞೂ
ಸತ್ತಾಗ ಅಲ್ಲಿ ಒಂದು ತಾಯ್ತ ಸಿಕ್ತು.
ಹ್ಞೂ ಹ್ಞೂ
ತಾಯ್ತ ಅಂದ್ರೆ ರೊಟ್ಟಿ ಕಟ್ಟಿದ್ದು ತಾಯ್ತ.
ಓಕೆ ಓಕೆ ಹ್ಞೂ ಹೌದೌದು, ಹಳ್ಳಿಲ್ ಕಡೆ ಕಟ್ತಾರೆ ಅದು.
ಒಂದು ತಾಯ್ತ ಕಟ್ಟಿರ್ತಾರೆ ಹಳ್ಳಿಯಲ್ಲಿ, ನಮ್ಮ ಕಡೆ ಕಟ್ತಾರೆ.
ಹ್ಞೂ ಹ್ಞೂ ದಂಡೆ ಅಂತ ಹೇಳಿ ಕರೀತಾರೆ.
ಆ ತಾಯ್ತ ಕಟ್ಟಿರ್ತಾರೆ. ಅದೇನೋ ಮಂತ್ರ ಗಿಂತ್ರ ಏನೋ ಊಟ ಮಾಡಿ ನಾವೇನು ನಂಬೋದಿಲ್ಲ, ಆದರೂ ಪದ್ಧತಿ ಇದೆ ಹಳ್ಳಿಯಲ್ಲಿ ಕಟ್ತಾರೆ.
ಹೌದು.
ಆ ಥರ ಕಟ್ಟಿದಾಗ ಅಲ್ಲಿ ತಾಯ್ತ ಬಿದ್ದಿತ್ತು ಸ್ಪಾಟ್ನಲ್ಲಿ. ಅದನ್ನು ನಾವು ಜಪ್ತ್ ಮಾಡಿದ್ವಿ.
ಹ್ಞೂ ಹ್ಞೂ
ಮುಂದೆ ಸಸ್ಪೆಕ್ಟ್ ತಂದ್ವಿ ನಾವು, ಆರೋಪಿಗಳು ಯಾರು ಇರ್ಬೋದು ಅಂತ. ತಂದು ನೋಡಿದ್ರೆ ಒಬ್ಬನ ಚೆಕ್ ಮಾಡಿದ್ವಿ. ಒಬ್ಬನ ಇಲ್ಲಿ ಕಟ್ಟಿದ್ದು ಮಾರ್ಕ್ ಇತ್ತದು, ಈ ತಾಯ್ತದ್ದೊಂದು ಕಟ್ಟಿದ ಕಲೆ ಇರ್ತದೆ ನೋಡಿ, ಬೆಳ್ಳಗಂತ ಅದು ಸ್ವಲ್ಪ ಕಪ್ಪು ಮನುಷ್ಯ.
ಹ್ಞೂ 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 ಓಕೆ.
ಆ ತಾಯ್ತ ಕಟ್ಟಿದ್ದು
ಉಳೀತು, ಮಾರ್ಕ್ ಉಳೀತು ಸರ್ ಅಲ್ಲಿ.
ಇದ್ರದ್ದು ದಾರದ ಮಾರ್ಕು ಹಿಂಗೆ ಕಟ್ಟಿದ್ದ ದಪ್ಪನ ದಾರ, ಅದು ಬೆಳ್ಳಗೆ ಮಾರ್ಕ್ ಹಿಂಗೆ ಮಾರ್ಕ್ ಇತ್ತು.
ಹ್ಞೂ ಹ್ಞೂ
ಅದು ಐಡೆಂಟಿಫೈ ಮಾಡಿದ್ವಿ, ಸರ್ ಇವಂದು ನೋಡಿ ಇವಂದೇ ಅದು ತಾಯ್ತ ಅಂತ. ಒಂದೆರಡು ಬಾರ್ಸದ ಕೂಡಲೇ ಹೌಸ ನಂದ ತಾಯ್ತ ನಾನೇ ಹೊಡೆದೀನಿ ಅಂತ ಒಪ್ಕೊಂಡ್ಬಿಟ್ಟ.
Okay okay.
So ಹೀಗೆ ಮೆಟಲ್ ಮೇಲೆ ನಾವು ಐಡೆಂಟಿಫೈ ಮಾಡ್ಬೋದು.
ಹ್ಞೂ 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 ಹ್ಞೂ
ಉಡ್ದಾರ ಇದ್ದು ನಾಗಡೆ ಹೇಳಿದ್ನಲ್ಲ, ಉಡ್ದಾರ ಇತ್ತು, ಬೆಳ್ಳಿ ಉಡ್ದಾರ ಹಾಕಿರ್ತಾರೆ ಹೆಚ್ಚಾಗಿ, ಅದು ಯಾವನೂ ತೊಗೊಂಡು ಹೋಗೋದಿಲ್ಲ, ಅದು ಹಂಗೆ ಬಿಡ್ತಾರೆ. ರಿಂಗು, ವಾಚು ಇವೆಲ್ಲ ಕರಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಂಥ ಸಾಮಾನುಗಳು ಸುಮ್ಮನೆ ಮೆಟಲ್ ಮೇಲಿಂದ ನಾವು ತನಿಖೆ ಮಾಡ್ಬೋದು, ಯಾರ್ದಂತ ಕಂಡುಹಿಡಿಬೋದು.
ಹ್ಞೂ ಹ್ಞೂ
ಸೊ ಅನೇಕ ಪದ್ಧತಿ ಇದ್ದಾವೆ ಐಡೆಂಟಿಫೈ ಮಾಡಲಿಕ್ಕೆ, ಸಾಕಷ್ಟು ಪದ್ಧತಿಗಳಿದ್ದಾವೆ. ಎಲ್ಲ ನಮ್ಮಲ್ಲಿ ಅನುಭವಯುಕ್ತ ಆಫೀಸರ್ ಇದ್ದರೆ ಅವೆಲ್ಲ ಹೊಸಬರಾದರೆ ಗೊತ್ತಾಗೋದಿಲ್ಲ. ನಾವು ಸಾಕಷ್ಟು ಎಕ್ಸಾಮ್ ಮಾಡಿದ್ದೇವೆ. ಸುಮಾರು 40 ವರ್ಷ ಸರ್ವಿಸ್, ನಾನು 20 ವರ್ಷದಲ್ಲಿ ಇಲಾಖೆ ಸೇರಿದ್ದೇನೆ. ಸಾವಿರಾರು ಎಕ್ಸಾಮ್ ಮಾಡಿದ್ದೇವೆ, ಬೇಕಾದಷ್ಟು ಕೇಸ್ ಮಾಡಿದ್ದೇವೆ.
ಓಕೆ. ಹ್ಞೂ
ಸ್ವಲ್ಪ ನಿಷ್ಪಕ್ಷಪಾತದಿಂದ, ಸಮಾಧಾನದಿಂದ, ಪೇಷನ್ಸ್ ಇಟ್ಟುಕೊಂಡು ಡೀಪಾಗಿ ತನಿಖೆ ಮಾಡಿದ್ರೆ ವೈಜ್ಞಾನಿಕ ರೀತಿಯಲ್ಲಿ ತಾಂತ್ರಿಕವನ್ನು ಬಳಸಿಕೊಂಡು, FSL ಸಹಾಯ ಪಡ್ಕೊಂಡು, ಟೀಮ್ ಆಫ್ ಡಾಕ್ಟರ್ಸ್ ಸಹಾಯ ಪಡ್ಕೊಂಡು, ಜನರ ಸಹಕಾರ ಕೊಡ್ಕೊಂಡು ತನಿಖೆ ಮಾಡಿದ್ರೆ ಖಂಡಿತವಾಗಿ ನ್ಯಾಯ ಕೊಡಿಸ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಏನಾಗ್ಬಿಡ್ತದೆ, ನಾವು ಎಕ್ಸಾಮ್ ಮಾಡೋಕೆ ಹೋದಾಗ ಸಾವಿರಾರು ಜನ ಸೇರ್ತಾರೆ, ಜನ ಸೇರ್ತಾರೆ.
ಹೌದು, ಜನಸಂಖ್ಯೆ ಇದು ಸೀರಿಯಸ್ ಇಶ್ಯೂ ಆಗಿರೋದು.
ಯಾರು ಒಬ್ಬರು ಒಂದಿಬ್ರು ಬರ್ರಪ್ಪ ಪಂಚನಾಮ ಮಾಡ್ತೀವಿ ಸಹಿ ಮಾಡ್ರಿ ಅಂದ್ರೆ ಯಾ ನನ್ನ ಮಕ್ಕಳು ಬರೋದಿಲ್ಲ.
ಹ್ಞೂ ಹ್ಞೂ ಅದೇ ಅದೇ ಹೌದು.
ಅಲ್ಲಿ ಕರೆದ್ರೆ ಓಡೋಗ್ಬಿಡ್ತಾರಲ್ಲ, ಏ ನಮಗೆ ಆಗ್ಬೇಕು ಬಿಡ ಇದೆಲ್ಲ ಉತ್ಸಾಪರಿ, ನಮಗೇನು ಅವಶ್ಯಕತೆ ಇದೆ ಬೇಕಾಗಿದೆ ಅಂತ ಓಡೋಗ್ಬಿಡ್ತಾರೆ. ಹಾಗೆ ಅದಕ್ಕೆ ಹೇಳೋದು, ಯಾವುದೇ ತನಿಖೆ ಆಗಲಿ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಲಿ, ಪೊಲೀಸರು ಕೆಲಸ ಸಕ್ಸಸ್ಫುಲ್ ಆಗಬೇಕಾದ್ರೆ ಜನರ ಸಹಕಾರ ಭಾಳ ಇಂಪಾರ್ಟೆಂಟ್.
ಹ್ಞೂ
ಅದು ಇಲ್ಲದೆ ನಮಗೇನು ಮಾಡೋಕ್ಕಾಗೋದಿಲ್ಲ. ಜನರು ಈಗ ಪಂಚನಾಮಕ್ಕೆ ನಮಗೆ ಜನ ಸಿಗಲ್ಲ ಅಂದ್ರೆ ಏನು ಮಾಡ್ತೀರಿ?
ಹ್ಞೂ ಹೌದು ಹೌದು.
ಯಾವುದೋ ಸ್ಟಾಕ್ ಗಿರಾಕಿ ಇರ್ತಾನೆ ಅವ, ಸ್ಟೇಷನ್ದಾಗ ಹಿಂದೆ ಮುಂದೆ ಅಡ್ಡಾಡ್ತಿರ್ತಾನೆ, ಅವನ ಕರ್ಕೊಂಡು ನಾವು ಕೊನೆಗೆ ಯಾರು ಸಿಗಲ್ಲ ಅಂದ್ರೆ ಅಂಥವ್ರು ಸಹಿ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಅವ ಹ್ಯಾಬಿಚುವಲ್ ಅಂತ ನಾಳೆ ವಕೀಲ್ ಹೇಳ್ತಾನೆ, ಇವನು 20 ಕೇಸ್ನಾಗ ಸಹಿ ಮಾಡ್ಯಾನ ಅಂತ.
ಓಕೆ ಓಕೆ.
ಯಾರು ಸಿಗಲ್ಲ, ನೀವು ಯಾರು ಮುಂದೆ ಬರೋದಿಲ್ಲ ರೀ.
ಅದೇ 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 ಹೌದೌದು.
ಮತ್ತು ಮುಂದೆ ಬಂದವ್ರಿಗೂ ಎಷ್ಟು ತೊಂದರೆ ಆಗ್ತದೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಈ ಒಂದು ಕೇಸನ್ನ ಸಾಕ್ಷಿ ಹೇಳ್ತಾರೆ, ಸಾಕ್ಷಿ ಹೇಳೋದನ್ನ ನಾವೇನು ರಕ್ಷಣೆ ಕೊಡ್ತೀವಿ? ಈ ನಟೋರಿಯಸ್ ಸ್ವಾಮಿ ಮಕ್ಕಳಿದ್ರು ಮರ್ಡರ್ ಮಾಡಿದ್ರು, ಆ ನಟೋರಿಯಸ್ ನಮ್ಗೆ ಥ್ರೆಟ್ ಇರ್ತದೆ.
ಓಕೆ. ಹ್ಞೂ ಹೌದು, ಸಾಕ್ಷಿ ಹೇಳಿದ್ರೆ ಡೆಫಿನೆಟ್ಲಿ.
ಇವ್ರಿವ್ರ ಜಗಳದಾಗ ನಾನು ಸಾಕ್ಷಿ ಹೇಳಕ್ಕೆ ಹೋಗಿ ನಾನು ಯಾಕೆ ನನ್ನ ಜೀವಕ್ಕೆ ಅಪಾಯ ಮಾಡ್ಕೊಳ್ಳಪ್ಪ, ಅವ್ರವ್ರು ಹಾಳಾಗೋಲ್ಲಿ ನಮ್ಮ ಬಿಟ್ಟರು ಸಾಕು ಅಂತಿರ್ತಾನವ.
ಹ್ಞೂ ಹೌದು, ಸ್ವಹಿತಾಸಕ್ತಿ ಪಾಪ ಅವನು ಪ್ರಾಣ ರಕ್ಷಣೆ.
ಅಲ್ಲ, ಸ್ವಾಭಾವಿಕ ಐತೆ. ನಾವು ಅವ್ನಿಗೆ ಏನು ರಕ್ಷಣೆ ಕೊಡ್ತೀವಿ ನಾವು?
ಹೌದೌದು. ಹ್ಞೂ
ಎಷ್ಟೋ ಸಾಕ್ಷಿ ಮುಗಿಸಿ ಹೊರಗೆ ಬರುವಾಗಲೇ ಅಲ್ಲೇ ಕೋರ್ಟ್ ಆವರಣದಲ್ಲಿನೇ ಕೊಲೆ ಆಗಿದೆ, ಗುಂಡು ಹಾಕಿದ್ದಾರೆ, ಮರ್ಡರ್.
ಹೌದು.
ಮೊನ್ನೆ ನೋಡ್ರಿ, ಲಾಸ್ಟ್ ವೀಕ್ನಲ್ಲಿ ಸೌದತ್ತಿಯಲ್ಲಿ ತಾಯಿ ಮಗಳೇ ಇಬ್ಬರು ಅಲ್ಲೇ ಹೊಡೆದ್ಬಿಟ್ರು.
ಹ್ಞೂ ಹ್ಞೂ
ಸೌದತ್ತಿಯಲ್ಲಿ ಲಾಸ್ಟ್ ವೀಕ್ನಲ್ಲಿನೇ, ಇದೇ ಒಂದು ವಾರದಲ್ಲಿ ಕೋರ್ಟ್ ಆವರಣದಲ್ಲೇ ಹೊಡೆದಾರೆ.
ಓಕೆ ಓಕೆ ಓಕೆ. ಹಾಂ ಹಾಂ
ಸೊ ಈ ಥರ ಇದ್ದಾಗ ನಾವು ರಕ್ಷಣೆ ಕೊಡಬೇಕಂತ ಕಾನೂನು ಇದೆ.
ಹೌದು.
ಯಾರು ರಕ್ಷಣೆ ಅಂತ ಎಲ್ಲಿ ಕೊಡ್ತೀರಿ, ಎಷ್ಟಂತ ಕೊಡ್ತೀರಿ?
ಹ್ಞೂ
ಭಾಳ ಒಬ್ಬ ಗನ್ಮ್ಯಾನು ಕೊಡ್ಬೋದು, ಅವ 24 ಗಂಟೆ ಕಾಯ್ಲಿಕ್ಕೆ ಸಾಧ್ಯ ಇದ್ದಾನೆ? ಈ ಥರ ಅನೇಕ ನ್ಯೂನ್ಯತೆಗಳಿದ್ದಾವೆ. ಮತ್ತು ಸಾಕ್ಷಿ ಹೇಳೋರಿಗೆ ಒಮ್ಮೆಲೆ 20 ಸಲ ಅವ ದುಡ್ಕೊಂಡು ತಿನ್ನೋ ಇರ್ತಾನೆ. ಅವ್ನಿಗೆ ಬಂದು ಸಾಕ್ಷಿ ಹೇಳಪ್ಪ ಅಂತಂದರೆ ಅವನೇ ಧೈರ್ಯ ಮಾಡಿ ಪಾಪ ಬಂದು ಹೇಳ್ಬೋದು. ಆ ಹೇಳ್ಕೊಳ್ಳೋ ಒಂದೇ ದಿವಸ ಸಾಕ್ಷಿ ತಗೋತಾರ.
ಹ್ಞೂ
ಆ ವಕೀಲರ ಹುಷಾರಿಲ್ಲ ಅಂತ ಅರ್ಜೆಂಟ್ ತೊಗೊಂಡಿರ್ತಾನೆ, ಜಡ್ಜರ ರಜೆ ಮೇಲೆ ಹೋಗಿರ್ತಾನೆ, ಈ ಪ್ರಾಸಿಕ್ಯೂಟರ್ ಅದು ಅವ ಇರೋದಿಲ್ಲ.
ಹ್ಞೂ
ಸೊ ಇಂಥ ಅನಾನುಕೂಲ ಕಾರಣಗಳಿಂದ 8 ಸಲ ಅಡ್ಡಾಡ್ಬೇಕಾಗ್ತದೆ ಕೋರ್ಟಿಗೆ ಅವ ನಾನು ಸಾಕ್ಷಿ ಹೇಳಕ್ಕೆ.
ಹ್ಞೂ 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 ಹ್ಞೂ
ಮನೆ ಕೂತಿಂದು ಇದು ಯಾವುದು ಕೆಲಸ ಮಾಡೋಕೆ ಏನೋ ಅವಶ್ಯಕತೆ, ನಾನು ದುಡ್ಡು ದಿನ ದುಡ್ಕೊಂತೀನಿ ಅವನು, ನನಗೆ ಈ ಉಪಾಧ್ಯಾಪಿ ಕೆಲಸ ಬಂತಲ್ಲ ಇದು ಎಲ್ಲ ಬಿಟ್ಟು ನಾವು ಇಲ್ಲಿ ಬರಬೇಕು, ನಾನು ಸಾಕ್ಷಿನೂ ತಗೋತಾ ಇಲ್ಲ, ಹಾಗೆ ಕಳಿಸ್ತಾರೆ, ಬರಲಿಲ್ಲ ಅಂದ್ರೆ ವಾರಂಟ್ ಬರ್ತದೆ, ಇದು ಯಾವುದು ಸಿಕ್ಕೊಂಬಿದ್ದಪ್ಪ ನಾನು ಅಂತ ತಿಳಿದು ಪಶ್ಚಾತ್ತಾಪ ಪಡ್ತಾನೆ ನಾವು.
ಹ್ಞೂ
ಅದಕ್ಕೆ ಯಾರೂ ಸಾಕ್ಷಿ ಬರೋದಿಲ್ಲ, ಜನರು ತಪ್ಪಂತೂ ಹೇಳೋದಿಲ್ಲ.
ಹ್ಞೂ ಹೌದೌದು ಸರ್.
ಇಷ್ಟೊಂದು ತೊಂದರೆಗಳಿದ್ದಾವೆ ಕೋರ್ಟ್ನಲ್ಲಾಗಲಿ, ಪೊಲೀಸರದ್ದು ಒಂಥರ ಕಿರಿಕಿರಿನೇ. ಅವಂಗ ದಬಾಸೋದು ಹೋಗಿ, ಅವ ಪಾಪ ಸಾಕ್ಷಿ ಇರ್ತಾನೆ, ಏಯ್ ಎಲ್ಲಿ ಹೋಗಿದ್ದೆ ನೀನು, ಬರೋದಿಲ್ಲೇನು, ಕೋರ್ಟ್ಗೆ ಯಾಕೆ ಬಂದಿಲ್ಲ ನೀನು?
ಹ್ಞೂ ಹ್ಞೂ ಹ್ಞೂ
ಅದನ್ನು ಮನೆ ಕೂತಿಂದ ಮಿಂಡ್ಗಾರ್ ಚಾಕ್ರಿ ಮಾಡಿದ್ನಂತ ನಮ್ಮ ಕಡೆ ಒಂದು ಗಾದೆ ಇದೆ, ಆ ಗಾದೆ ಇದೆ.
ಉತ್ತರ ಕರ್ನಾಟಕ ಕಡೆ.
ಆ ಪರಿಸ್ಥಿತಿ ಆಗ್ಬಿಡ್ತದೆ. ಇದು ಮನೆ ಕೂತಿಂದ ಏನೋ ಇದೆ ಹಾಗೆ ಇಂಥವು ಯಾರೂ ಜನ ಒಪ್ಪೋದಿಲ್ಲ.
ಬಟ್
ಅದರಲ್ಲಿ ನಟೋರಿಯಸ್ ಆರೋಪಿಗಳಿದ್ದು ಅಂದರೆ ಯಾರೂ ಬರೋದಿಲ್ಲ, ಯಾವ ಪಂಚನಾಮ ಸಹಿ ಮಾಡೋದಿಲ್ಲ, ಯಾವನು ಸಾಕ್ಷಿದಾರೋ ಸಿಗೋದಿಲ್ಲ.
ಹ್ಞೂ ಹ್ಞೂ ಬಟ್ 20 ದಿನಗಳ ಡಿಲೇ ಆಗಿರೋದು ಎಲ್ಲೊಂದು ಕಡೆ ಆರೋಪಿಗಳಿಗೆ ಏನು ಸಹಕಾರಿ ಆಗ್ಬೋದಾ?
ಅದು ಯಾಕೆ ನೀವು ಅಲ್ರಿ 20 ವರ್ಷ ಡಿಲೇ ಆಗಿದೆ, 20 ದಿವಸಕ್ಕೆ ಯಾಕೆ ಕಾಳಜಿ ಮಾಡ್ತೀರಿ ನೀವು?
Okay okay. ಹ್ಞೂ ಹ್ಞೂ
ಏನಾಗುತ್ತಿದೆ ಅವರೇನು SIT ಬರ್ತೈತಿ, ಟೀಮ್ ಬರ್ತದೆ ಅಂತ ಅವರು ಬಿಟ್ಕೊಂಡು ಕೂತಿರ್ಬೋದು.
ಹ್ಞೂ ಮೇ ಬಿ ನನಗೆ ಮೊನ್ನೆ ಒಬ್ಬ ವಕೀಲರು ಮಾತಾಡ್ಬೇಕಾದ್ರೆ ಹಾಗೆ ಹೇಳಿದ್ರು, ಅಂದ್ರೆ ಅವ್ರಿಗೆ ಬೇಲ್ ತಗೊಳಕ್ಕೆ ಅವ್ರಿಗೆ ಸಹಕಾರ ಆಗ್ಬೋದು ಅನ್ನೋ ವಿಚಾರ.
ಅಲ್ಲ ಅಂದ್ರೂ ನಾನು ಕೇಳಿದ್ದೀನಿ ಅದನ್ನ, ಬೇಲೇನು ಸಿಗೋದಿಲ್ಲ, ಸಾಧ್ಯನೇ ಇಲ್ಲ. ಯಾರು ಆರೋಪಿನ ಐಡೆಂಟಿಫೈ ಮಾಡಿ ಎಲ್ಲಿ ಅವ್ರ ಬೇಲ್ ಆಗ್ತದೆ?
ಹ್ಞೂ ಹ್ಞೂ ಹ್ಞೂ
ಈಗ FIRದಲ್ಲಿ ಯಾರು ಆರೋಪಿ ಇದ್ದಾರೆ ಅಂತ ಯಾರಿಗೆ ಗೊತ್ತಿದೆ?
ಹ್ಞೂ ಅಲ್ಲ, ಆ್ಯಕ್ಚುಲಿ ಆರೋಪಿನ ಕಸ್ಟಡಿ ತಗೊಂಡ್ಮೇಲೆ ಈ ಕೇಸ್ನಲ್ಲಿ ಬೇರೆ ಥರದ್ದು ತಿರುವಾಗಿದೆ, ಈ 20 ದಿನ ತಡ ಮಾಡಿದಾಗ ಅಂತ ಹೇಳಿ ಬೇಲಿಗೆ ಅಪ್ಲೈ ಮಾಡೋ ಸಾಧ್ಯತೆಗಳಿದೆ ಅಂತ.
ಯಾರಿಗೂ ಗೊತ್ತಿಲ್ಲ. ಅಲ್ಲ ಅಂತಾರವರು, ಅಂತಾರ ಬಟ್ ಯಾರು ಆರೋಪಿ ಅಂತ ಯಾರಿಗೆ ಗೊತ್ತಾಗ್ತದೆ?
ಹಾಂ ಹಾಂ ಓಕೆ ಓಕೆ. ಹ್ಞೂ
ಈಗ A plus B plus C ಮೂರು ಜನ ಆರೋಪಿಗಳಂತ ತಿಳ್ಕೊಳ್ಳಿ. ಅವರ ಆರೋಪಿ ಅಂತ ಅವ್ರಿಗೆ ಎಲ್ಲಿ ಗೊತ್ತಿರ್ತದೆ? ಅನ್ಲೆಸ್ ಅದು ಆಯೋಗ ಬಂದು ಲೆಟರ್ ಸಿಕ್ಕ ಮೇಲೆ.
ಓಕೆ ಓಕೆ
ಇವ್ರೇನು 154 60 ಮತ್ತು 164 ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಎದುರುಗಡೆ, ಅದು ಆಯೋಗ ಕೈಯಾಗ ಸಿಕ್ಕಾಗ ಅವಾಗ ಗೊತ್ತಾಗ್ತದೆ ಅವನಿಗೆ. ಅವಾಗ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಇಮಿಡಿಯೇಟಾಗಿ, ತಕ್ಷಣ ಅರೆಸ್ಟ್ ಮಾಡಿ ಅವರು ಕಳಿಸ್ತಾರೆ. ಅಕಸ್ಮಾತ್ ಇವನೇನಾದರೂ ಸುಳ್ಳು ಹೇಳಿದ್ದ, ಆರೋಪಿಗಳೇನಾದರೂ ಸುಳ್ಳು ಹೇಳಿದ್ರು, ಅವರು ಹೇಳಿಕೆ ತಗೋತಾರೆ ಆರೋಪಿಗಳದ್ದು. 27 ಎವಿಡೆನ್ಸ್ ಪ್ರಕಾರ ಅವ್ರು ಹೇಳಿಕೆ ತಗೊಂಡು, ನಾವು ಒಬ್ಬನೇ ಅಲ್ಲ, ಇಂತಿಂಥವ್ರು ಸೇರಿ ಮಾಡಿದ್ದೀವಿ, ನಾವು ಕಲ್ಲಪ್ಪ ಮಲ್ಲಪ್ಪ ಒಂದು ನಾಲ್ಕು ಮಂದಿ ಹೆಸರು ಹೇಳ್ತಾನೆ, ಇಷ್ಟು ಸೇರಿ ರೇಪ್ ಮಾಡಿದೀವಿ, ಅವ ಕೈ ಹಿಡದ, ಇವ ಕಾಲು ಹಿಡದ, ನಾನು ಕುತಿ ಹಿಚ್ಚಿದೆ, ಅವ ಏನು ಮಾಡ್ದ, ಹಿಂಗೆಲ್ಲ ಯಾರ್ಯಾರು ಏನೇನು ಮಾಡಿದ್ರು ಅಂತ ಅನ್ನೋದು ಅವ ಎಲ್ಲರೂ ಹೇಳ್ತಾರೆ. ಅದನ್ನು ಅವನ ಹೇಳಿಕೆ ತಗೊಂಡು ಅವ ಯಾರು ನಾಲ್ಕು ಜನ ಇದ್ರು ಅವ್ರದ್ದು ಹೇಳಿಕೆ ತಗೋತೇವೆ. ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಚೈನ್ ಮಾಡ್ಕೋತ ತನಿಖೆ ಸರಳ ಇರ್ತದೆ, ಭಾಳ ಭಾಳ ಇಂಟ್ರೆಸ್ಟಿಂಗು ಇರ್ತದೆ. ಮತ್ತು ತನಿಖೆ ಭಾಳ ಇಂಟ್ರೆಸ್ಟಿಂಗ್ ಇರ್ತದೆ, ಅದು ನಮಗೆ ಬೇಜಾರಾಗೋದಿಲ್ಲ. ನಾವು ಸಾವಿರಾರು ಕೇಸ್ಗಳು ನೋಡಿದ್ದೇವೆ, ಒಂದು ಕೇಸ್ ಒಂದರಂಗೆ ಇರೋದಿಲ್ಲ, ಎಲ್ಲ ಪ್ರತಿಯೊಂದೂ ಎಲ್ಲ ಹೊಸ ಅನುಭವವೇ ನಮಗೆ.
ಓಕೆ.